ಹಾಯ್ ಫ್ರೆಂಡ್ಸ್, ಈಗ baby corn golden fry ಒಂದು ಮಾಡೋದು ರೆಸಿಪಿ ತೋರಿಸ್ತೀನಿ. ವೆರಿ ಸಿಂಪಲ್ ಇದೆ, ಮಾಡಿಬಿಡೋಣ. ಓಕೆ, ಇದನ್ನು ನಾನು ಆ್ಯಕ್ಚುಲಿ ಒಂದು ತೋಟದಲ್ಲಿ, ನಮ್ಮ ಅಕ್ಕನ ತೋಟದಲ್ಲಿ ತಗೊಂಬಂದಿದ್ದು ಬೇಬಿಕಾರ್ನು. ಅದನ್ನು ಬಿಡಿಸಿಟ್ಕೊಂಡಿದ್ದೀನಿ ಸ್ವಲ್ಪ. ಸೊ ಕಂಟಿನ್ಯೂ ಮಾಡೋಣ. ಈಗ ಕಾರ್ನ್ಫ್ಲೋರ್ ಒಂದು ಒಂದು ಟೂ ಟೀ ಸ್ಪೂನಷ್ಟು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಮೆಜರ್ಮೆಂಟ್ ಇರಲಿ. ನನ್ನ ನಾ ಮೆಜರ್ಮೆಂಟಿಗೆ ಈಗ ತ್ರೀ ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಈಗ ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಒನ್ ಟೀ ಸ್ಪೂನಷ್ಟು ಸಾಕು. ಒಂದು ಎಂಟು ಎಂಟು ಎಸಳು ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ, ಒಂದು ಅರ್ಧ ಇಂಚಷ್ಟು ಶುಂಠಿ, ಇಷ್ಟು ಅರ್ಧ ಇಂಚಷ್ಟು ಶುಂಠಿ, ಒಂದು ಮೆಣಸಿನ್ಕಾಯಿ. ಇದನ್ನು ಕುಟ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮೆಣಸಿನ್ಕಾಯಿ ಇದು ಆಯ್ತೀಗ. ಇದು ಫ್ರೆಶ್ ಇದ್ದರೆ ಭಾಳ ಚೆನ್ನಾಗಿರುತ್ತೆ.
ಘಮ ಘಮ ಸ್ಮೆಲ್, ಘಮ ಘಮ ಸ್ಮೆಲ್ ಬರ್ತಾ ಇದೆ.
ಸಾಕಿದು, ಇದಕ್ಕೆ ಹಾಕೋಣ. ಸೊ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ ಸ್ವಲ್ಪ ಇಲ್ಲಿ. ಇದು ಕಾಯೋದ್ರೊಳಗೆ ನಾನು ಇದನ್ನು ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಭಾಳ ಅಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಸ್ತೂರಿ ಮೆಥಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು ಹಾಕಿದರೆ. ನೋಡಿ, ಹಿಂಗೆ ಹಾಕ್ಕೊಂಡು ಕ್ರಷ್ ಮಾಡಾಕಿ, ಚೂರು ಕೈಯಲ್ಲಿ ಹ್ಯಾಂಡಲ್ಲಿ ಹಿಂಗೆ ಇಟ್ಕೊಂಡು ಸ್ವಲ್ಪ ಕ್ರಷ್ ಮಾಡಿ ಹಾಕಿದರೆ ಸಾಕು, ಮುಗೀತಿದು. ಇದನ್ನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ.
ಅಂದರೆ ಇದು ಎಷ್ಟು ನೀರು ಹಾಕ್ಬೇಕು ಅಂತ?
ಸ್ವಲ್ಪ ನೀರು, ಅದನ್ನು ನಿಮಗೆ ತಿಕ್ನೆಸ್ ಗೊತ್ತಾಗುತ್ತೆ, ತೋರಿಸ್ತೀನಿ ಈಗ.
ಅಂದರೆ ಈ ಬಜ್ಜಿ ಮೆಣಸಿನ್ಕಾಯಿ ಮಾಡ್ತೀವಲ್ಲ,
ಹಾಂ, ಅಷ್ಟು ಅಷ್ಟು ಅದಕ್ಕಿಂತ ಒಂಚೂರು ನೀರು ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಫ್ಲೋಯಿಂಗಲ್ಲಿ ಇರಲಿ ಹಿಂಗೆ.
ಅದಕ್ಕೆ ನೀರಾಗಿರ್ಬೇಕಂತನಾ? ಹಾಂ ಹಾಂ ಅದು ಹಾಂ ಅಂದರೆ ಅದು ಕಂಟ್ಕೊಬೇಕು ಅಂತ.
ಹ್ಞೂ ಅದಕ್ಕೆ ಕೋಟಿಂಗ್ ಆಗಬೇಕು. ಅದಕ್ಕೆ ಈಗ ಬೇಬಿಕಾರ್ನಿಗೆ ಸ್ವಲ್ಪ ಕೋಟಿಂಗ್ ಆದರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ರೆಡಿ ಆಯಿತು ನೋಡಿ. ಈಗ ಹಿಂಗೆ ಫ್ಲೋಯಿಂಗಲ್ಲಿರ್ಬೇಕಷ್ಟೆ. ಇಲ್ಲಿ ಇದೆ
ಹ್ಞೂ
ಬೇಬಿಕಾರ್ನ್. ಇಷ್ಟಿಷ್ಟು ಎರಡು ಇಂಚಿನಷ್ಟು ಮಾಡಿದ್ದೀನಿ ನಾನು ಆ್ಯಕ್ಚುಲಿ. ನೀವು ಮೂರು ಇಂಚ್ ಬೇಕಾದರೂ ಮಾಡ್ಕೋಬೋದು, ಮೆಣಸಿನ್ಕಾಯಿ ಬಜ್ಜಿ ಎಷ್ಟು ಉದ್ದನೂ ಮಾಡ್ಕೋಬೋದು. ಬಟ್ ನಮಗೆ ತಿನ್ನೋಕೆ ಒಂದೇ ಬೈಟಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಸಣ್ಣದು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಡಿಪ್ ಮಾಡ್ಕೋಬೇಕು ಒಂದಿಷ್ಟು. ಮಾಡ್ಕೊಂಡು ಈ ಫೋರ್ಕಲ್ಲಿ ಹಾಕಿ, ಇನ್ನೂ ಈಸಿ ವೇ ಆಗುತ್ತೆ ನಿಮಗೆ.
ಕೈಯಲ್ಲಿ ಹಾಕ್ಬಾರ್ದು ಅಂತನಾ? ಕೈ
ಇಲ್ಲ, ಫೋರ್ಕಲ್ಲಿ ಎಣ್ಣೆ ಸಿಡಿಯಲ್ಲ, ಒಂದು ಸ್ವಲ್ಪ ಸೇಫ್ಟಿ ಎಲ್ಲ ಒಂದು ರೀತಿಯಲ್ಲಿ.
ಸೇಫ್ಟಿ ಇರುತ್ತೆ.
ಸೇ ಇಷ್ಟೇ ಇಷ್ಟೇ ಕೋಟಿಂಗ್ ಆದರೆ ಆಯ್ತು. ಇದು ಎಲ್ಲ ಭಾಳಷ್ಟು ಹತ್ತಿರೋದು ಕೂಡ ಕೆಳಗೆ ಹೋಗುತ್ತೆ. ಇದು ಸ್ವಲ್ಪ ಕೋಟಿಂಗ್ ಆದರೆ ಸಾಕು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಇಟ್ಟಿಟ್ಟಾಕಾರ ಇರಬಾರ್ದು.
ಹ್ಞೂ
ಇಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟಕ್ಕೆ ಹಾಕಿ ಎಣ್ಣೆ ಒಳಗೆ.
ಅಂದರೆ ಬಾಣಲಿ ತುಂಬ ಹಾಕಬೇಕು ಅಂತನಾ?
ಒಂದು ಸರಿ ಕರೆದ್ರೆ ಚೆನ್ನಾಗಲ್ಲ ಒಂದು ಶಾರ್ಟಲ್ಲಿ.
ಹಾಂ, ಒಂದು ಒಂದು ಶಾರ್ಟಲ್ಲಿ. ಓಕೆ. ಇದಕ್ಕೆ ಏನು ಏನಂತಾರೆ ಇದು?
baby corn golden fry ಅಂತ ಕರೀತಾರೆ.
ಅಂದರೆ ಈ ಹೋಟೆಲೆಲ್ಲ ಬೇಬಿಕಾರ್ನ್ ಮಂಚೂರಿ ಕೊಡ್ತಾರಲ್ಲ, ಆ ಥರನಾ ಇದು?
ಬೇಬಿಕಾರ್ನ್ ಮಂಚೂರಿ ಥರ ಅಲ್ಲ, ಬಟ್ ಇದು ಗೋಲ್ಡನ್ ಫ್ರೈ ಅಂತಲೇ ಕೊಡ್ತಾರೆ, ಬೇರೆ ಥರ ಇದು ಕೊಡ್ತಾರೆ.
ಓಕೆ, ಹೋಟೆಲಲ್ಲಿ ಕೊಡ್ತಾರೆ. ಓಕೆ ಓಕೆ ಫ್ರೆಂಡ್ಸ್, ರೆಡಿಯಾಗಿದೆ. ಒಂದು ಟೇಸ್ಟ್ ನೋಡೋಣ. ಹ್ಞೂ, ಎಕ್ಸಲೆಂಟ್, ಮಸ್ತಿದೆ.
Thank you.
ಅಲ್ಲ,
ಬನ್ನಿ ಫ್ರೆಂಡ್ಸ್, ಈಗ ಪ್ಲೇಟಿಂಗ್ ಮಾಡೋಣ. ಕೆಚಪ್ ಜೊತೆಗೆ ಚೆನ್ನಾಗಿರುತ್ತೆ, ಹಂಗೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಬಟ್ ಭಾಳ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ತಿನ್ನಿ.
ಹ್ಞೂ ಹ್ಞೂ
ಬಿಸಿ ಬಿಸಿ ಇದು ತಗೊಳ್ಳಿ.
This is excellent. ಹಾಂ, thank you.